ಸರ್, ಈ ಬಾರಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಗ್ಗೆ ಆ, ಅಲ್ಲಿ ರಾಜಕೀಯ ವಿಶ್ಲೇಷಣೆ ಹೆಂಗೆ ಮಾಡ್ತೀರಿ ಸರ್ ನೀವು?
ಈ ಬಾರಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಒಂದು ವಿಶಿಷ್ಟವಾದ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ಅದು ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಅದು ಎಸ್ ಸಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇತ್ತು. ಅಲ್ಲಿ ದಿವಂಗತ ಬಿ ಶಂಕರಾನಂದವರು ಏಳು ಸಲ ಆರಿಸಿ ಬಂದರು. ಆಮೇಲೆ ಮೂವರು ಪ್ರಧಾನಮಂತ್ರಿಗಳೇ ಅವರು ಸಂಪುಟದಾಗ ಕೆಲಸ ಮಾಡಿದರು. ಒಂದು ಮೊದಲು ಇಂದಿರಾ ಗಾಂಧಿ, ಆಮೇಲೆ ರಾಜೀವ್ ಗಾಂಧಿ, ಆಮೇಲೆ ಪಿ ವಿ ನರಸಿಂಹರಾವ್. ತೊಂಬತ್ತಾರರೊಳಗೆ ಜನತಾದಳ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥ ಶ್ರೀಮತಿ ರತ್ನಮಾಲ ಸವಣೂರು ಅವ್ರ ಕೈಯಲ್ಲಿ ಅವ್ರು ಸೋತರು. ಸೋತು ಅವರು ಗೆದ್ದವರು ಕೇಂದ್ರದಾಗ ಮಂತ್ರಿ ಆದರು, ಯಾರು? ರತ್ನಮಾಲ ಸವಣೂರು. ಮುಂದೆ ತೊಂಬತ್ತೆಂಟಕ್ಕೆ ಅಲ್ಲಿ ಜಿಗಜಿಣಗಿ ಎಂಟ್ರಾದ್ರು ರಮೇಶ್ ಜಿಗಜಿಣಗಿ ಅವರು. ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಎರಡು ಸಾವಿರದ ನಾಲ್ಕರ ಮೂರು ಸಲ ಅವರು ಒಮ್ಮೆ ಲೋಕಶಕ್ತಿ, ಒಮ್ಮೆ ಜನತಾದಳ, ಒಮ್ಮೆ ಬಿ ಜೆ ಪಿ, ಮೂರು ಪಕ್ಷದಿಂದ ಅವರು ಆರಿಸಿ ಬಂದರು, ಯಾರು? ಜಿಗಜಿಣಗಿ ಅವರು. ಮುಂದೆ ಏನಾಯ್ತು, ಎರಡು ಸಾವಿರದ ಒಂಬತ್ತಕ್ಕೆ ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಹೋಗಿ ಜನರಲ್ ಆತು. ಜನರಲ್ ಆದಮೇಲೆ ಅಲ್ಲೇ ರಮೇಶ್ ಕತ್ತಿ ಬಂದರು, ಅಣ್ಣಾಸಾಹೇಬ್ ಜೊಲ್ಲೆ ಬಂದರು, ಆಮೇಲೆ ಇವರು ಬಂದರು, ಯಾರು? ಪ್ರಕಾಶ್ ಹುಕ್ಕೇರಿ ಬಂದರು. ಈಗ ಒಂದು ಅಗ್ನಿ ಪರೀಕ್ಷೆ ಏನಿದೆ ಅಂದ್ರೆ ಕಾಂಗ್ರೆಸ್ಸಿಗೆ ಜನರಲ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಎಸ್ ಟಿ ಕ್ಯಾಂಡಿಡೇಟ್ ಇವತ್ತು ಅಭ್ಯರ್ಥಿ, ಅತ್ಯಂತ ಕಿರಿಯ ವಯಸ್ಸಿನ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರ ಮಗಳು ನಿಂತಿದ್ದಾರೆ ಅಲ್ಲಿ. ಈಗ ಒಂದು ಟೆಸ್ಟಿಂಗ್ ಅದು, ಜನರಲ್ದೊಳಗೆ ಎಸ್ ಟಿ ನಿಂತ ಆರಿಸೆ ಬರ್ತದೆ ಇಲ್ಲಿ ಒಂದು ಅದರ ಪರಿಣಾಮಗಳನ್ನು ಪ್ರತಿಕ್ರಿಯೆ ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಜಾರಕಿಹೊಳಿ ಕುಟುಂಬದವರು ಗೋಕಾಕದಾಗ ಯಶಸ್ಸಾಗೈತೆ. ಯಾವಾಗ ಎರಡು ಸಾವಿರದ ಒಂಬತ್ತರಿಂದ ಗೋಕಾಕ್ ಕ್ಷೇತ್ರ ಎಲ್ಲಿವರೆಗೆ ಎಸ್ ಟಿ ಇತ್ತು, ಎಸ್ ಟಿ ಆದಮೇಲೆ ಅದು ಜನರಲ್ ಆಯಿತು. ಜನರಲ್ ಆದಮೇಲೆ ರಮೇಶ್ ಜಾರಕಿಹೊಳಿ ಅವರು ಅಲ್ಲಿ ಅಲ್ಲಿ ಆರಿಸ ಆರಿಸಿ ಬರ್ತಾರೆ. ಅಂದರೆ ಜಾರಕಿಹೊಳಿ ಕುಟುಂಬದವರು ಜನರ ಇದು ಇದ್ರಾಗ ಜನರಲ್ದಾಗೂ ಎಸ್ ಟಿ ಅಂತ ಆರಿಸಿ ಬಂದಾರೆ. ಇದು ಸೆಕೆಂಡ್ ಪ್ರಯತ್ನ ಅವ್ರದ್ದು ಎಲ್ಲಿ ಚಿಕ್ಕೋಡಿ. ಅದಕ್ಕೆ ಇದೊಂದು ಅಗ್ನಿ ಪರೀಕ್ಷೆ. ಜನ ಜನರಲ್ದವರು, ಜನರಲ್ ಮತದಾರರು ಯಾವ ರೀತಿ ಪ್ರತಿಕ್ರಿಯೆ ತೋರಿಸ್ತಾರೋ, ಯಾವ ರೀತಿ ಮತ ಮಾಡ್ತಾರೋ ಅನ್ನೋದು ಅತ್ಯಂತ ಕುತೂಹಲಕಾರಿ. ಅಲ್ಲೇ ಲಿಂಗಾಯತರು, ಕುರುಬರು, ಜೈನರು, S C S T, O B C ಜನ ಹೆಚ್ಚದಾರ, ಒಟ್ಟು ಮಿಕ್ಸ್ ಐತಿ. ಅದ್ರಾಗ ಅಥಣಿ, ಕಾಗವಾಡ, ಆಮೇಲೆ ಚಿಕ್ಕೋಡಿ, ನಿಪ್ಪಾಣಿ ಲಿಂಗಾಯತ್ ಬೆಲ್ಟ್ ಅದು. ಸುಮಾರು ಹದಿನೇಳು ಲಕ್ಷ ಮತದಾರರಲ್ಲಿ ಎರಡರಿಂದ ಮೂರು ಲಕ್ಷ ಲಿಂಗಾಯತರು ಅದಾರ, ನೆಕ್ಸ್ಟ್ ಕುರುಬರು ಅದಾರ, ಜೈನರು ಅದಾರ. ಅದಕ್ಕೆ ಇದು ಒಂದು ಅಗ್ನಿ ಪರೀಕ್ಷೆ. ಆದರೆ ಜಾರಕಿಹೊಳಿ ಕುಟುಂಬದವರು ಈಗ ಎಲ್ಲ ಸಹೋದರರು ಕೂಡಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಆರಿಸ್ತರ್ಲಿಕ್ಕೆ ಎಲ್ಲ ಮಟ್ಟದ ಪ್ರಯತ್ನ ಮಾಡ್ತಾಯಿದ್ದಾರೆ. ಅಲ್ಲೇ ಜೊಲ್ಲೆ ಅವರು, ಜೊಲ್ಲೆ ಅವ್ರ ವಿರುದ್ಧ ಒಂದು ಜೊಲ್ಲೆ ಒಂದು ವೇವ್ ಇದೆ ಅಲ್ಲಿ, ಆಂಟಿ ಇನ್ಕಂಬನ್ಸಿ, ಆಡಳಿತ ವಿರೋಧಿ ಅಲೆ ಅವ್ರ ವಿರುದ್ಧ ಇದ್ದೇ ಇದೆ. ಅದನ್ನು ಇವ್ರು ಎಷ್ಟರ ಮಟ್ಟಿಗೆ ಅದನ್ನು ಎನ್ಕ್ಯಾಶ್ ಮಾಡ್ಕೋತಾರೆ ಭಾಳ ಮಹತ್ವದ್ದು. ಯಾಕಂದರೆ ಜಾರಕಿಹೊಳಿ ಅವ್ರದ್ದು ಎಲ್ಲರಿಗೂ ಗೊತ್ತಿದ್ದಂಗೆ ಎಲ್ಲ ಕಡೆ ಅವ್ರ ನೆಟ್ವರ್ಕ್ ಇದೆ. ಅವರು ಸ ಅತ್ಯಂತ ಕೆಳಮಟ್ಟಕ್ಕೆ ಹೋಗಿ ತಳ ತಳಮಟ್ಟಕ್ಕೆ ಹೋಗಿ ಅಲ್ಲಿ ಸಂಘಟನೆ ಮಾಡಿದ ಸಹೋದರರು. ಅದಕ್ಕೆ ಅವರು ಈ ಸಲ ಅವ್ರದ್ದು ಆದ ಅಗ್ನಿ ಪರೀಕ್ಷೆನೇ ಚಿಕ್ಕೋಡಿಯಾಗ. ಅವ್ರು ಗೋಕಾಕದಾಗ ಸಕ್ಸಸ್ ಆಗ್ಯಾರ. ಆಮೇಲೆ ಬೇರೆ ಬೇರೆ ಕ್ಷೇತ್ರದಾಗ ಅವ್ರ ಕ್ಯಾಂಡಿಡೇಟ್ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ದಾಗ ಅವ್ರ ಕೈ ಹಾಕಿದಲ್ಲಿ ಗೆದ್ದಾರ. ಇದು ಅವ್ರ ಅಗ್ನಿ ಪರೀಕ್ಷೆ. ಆದ್ದರಿಂದ ಈ ಸಲ ಅಲ್ಲಿ ಮತದಾರರು ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾರೋ ಅದು ನಮಗೂ ಕುತೂಹಲ ಐತಿ. ಆದರೆ ಅಲ್ಲಿ ಮಾತ್ರ ಜಿದ್ದಾಜಿದ್ದಿ ಐತಿ. ಯಾರೂ ಎದೆ ಮೇಲೆ ಕೈ ಇಲ್ಲ. ಬಿ ಜೆ ಪಿ ಅವ್ರಿಗಾಗಲಿ ಕಾಂಗ್ರೆಸ್ಗಾಗಲಿ ನಾವು ಗೆದ್ದೇ ತೀರ್ತೀವಿ ಅಂತೇಳಿ ಅಲ್ಲಿ ಎದೆ ಮೇಲೆ ಕೈ ಇಲ್ಲ. ಯಾಕಂದ್ರೆ ಬಲಾಢ್ಯ ಕಾಂಗ್ರೆಸ್ದಾಗ ರಾಜು ಕಾಗೆ ಇರ್ಬೋದು, ಲಕ್ಷ್ಮಣ ಸವದಿ ಇರ್ಬೋದು, ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ, ಇವರೆಲ್ಲ ಬಲಾಢ್ರೆ. ಅಲ್ಲೇ ಕಾ ಜಮಖಂಡಿ ಮಾಡಿ ಸ್ವತಃ ಸತೀಶ್ ಜಾರಕಿಹೊಳಿ ಅವರು ಅವರು ಸಂಘಟನಾ ಚತುರಲ್ಲಿದಾರೆ. ಅದೇ ಕಾಲಕ್ಕೆ B J P ಮೋದಿ ವೇವ್ ಅಂತಾರೆ. ಈಗ ಮೋದಿ ವೇವ್ ಬರ್ಬೋದು. ಏಪ್ರಿಲ್ ಹತ್ತೊಂಬತ್ತಕ್ಕೆ ದೇಶದೊಳಗೆ ಮೊದಲನೇ ಹಂತ ಚುನಾವಣೆ ನಂತರ ಉತ್ತರ ಭಾರತದಾಗ ಏನಾಕತಿ, ಅದು ದಕ್ಷಿಣ ತನಕ ಗಾಳಿ ಬೀಸಿ ಅಂದ್ರೆ ಮೋದಿ ವೇವ್ ಅಂತಾರೆ. ಮೋದಿ ವೇವ್ ಅಂದ್ರೆ ಬರೀ ಮೋದಿ ವೇವ್ ವರ್ಸಸ್ ಗ್ಯಾರಂಟಿ. ಕರ್ನಾಟಕದಾಗ ನಡೆದದ್ದು ಏನಂದ್ರೆ ಐದು ಗ್ಯಾರಂಟಿಗಳನ್ನ ಸರ್ಕಾರ ಏನು ಕೊಟ್ಟರು ಮೋದಿ ವರ್ಸಸ್. ಯಾಕಂದ್ರೆ ಲಾಸ್ಟ್ ಟೈಮ್ ಮೋದಿ ಅವರು ಊರೂರಿಗೆ ಬಂದರು, ಊರೂರಿಗೆ ಬಂದು ಪ್ರಚಾರ ಮಾಡಿದ್ರು, ಅವ್ರಿಗೆ ನೂರ ಇಪ್ಪತ್ತೊಂದು ಅರವತ್ತಾರಕ್ಕೆ ಬಂದಿಂತೆ. ಅದರ ಟ್ರೆಂಡ್ ಮುಂದುವರಿತಿತ್ತು ಹೆಂಗೆ ಮೋದಿ ವೇವು ಅಥವಾ ಇರ್ಬೇಕು ಇರ್ಬೋದು, ಕಾಂಗ್ರೆಸ್ ವೇವ್ ಇರ್ಬೋದು. ಮತದಾನ ದಿವಸ ಮತಗಟ್ಟೆ ಒಳಗೆ ಆ ಜನರನ್ನು ತಂದು ನಿಲ್ಲಿಸೋತನ ಯಾವುದೂ ಕೆಲಸ ಮಾಡೋದಿಲ್ಲ. ಬರೀ ಗಾಳಿ ಗಾಳಿ ಅಂದ್ರೆ ಆಗೋದಿಲ್ಲ. ಆ ಕೆ ಆ ಮಟ್ಟಕ್ಕೆ ಬೂತ್ ಮಟ್ಟದಾಗ ಯಾರು ಕೆಲಸ ಮಾಡ್ತಾರೆ, ಯಾರು ನಿರ್ವಹಣೆ ಸರಿಯಾಗಿ ಮಾಡ್ತಾರೆ ಅವ್ರು ಗೆಲ್ತಾರೆ. ಯಾಕಂದ್ರೆ ಮದುವೆ ಗಾಳಿನೇ ಓಟ್ ಹಾಕೋದಿಲ್ಲ. ಯಾಕಂದ್ರೆ ಮೊ ಬಿ ಜೆ ಪಿಗೆ ಏನೈತಿ, ಸುಶಿಕ್ಷಿತ ಮತದಾರರು, ಮಧ್ಯಮ ವರ್ಗ ಮತ್ತು ಉನ್ನತ ವರ್ಗದ ಮತದಾರರು ಅದಾರ. ಕಾಂಗ್ರೆಸ್ಸಿಗೆ ಹೆಂಗೈತೆ ಅಂದ್ರೆ O B C, S C, S T, Muslims ಅವೆಲ್ಲ ಟ್ರೆಡಿಷ್ನಲ್ ಸಾಂಪ್ರದಾಯಿಕ ಮತಗಳದಾವೆ. ವೋಟಿಂಗ್ ಪರ್ಸೆಂಟೇಜ್ ಯಾರು ಹೆಚ್ಚು ಮಾಡ್ಕೋತಾರೆ ಅವ್ರ ಲಾಭ ಐತಿ. ಬರೀ ಮೋದಿ ಐತಂದ್ರೆ ಆ ಬಂದು ತ ಜನ ಬಂದು ಓಟ್ ಹಾಕ್ಬೇಕಲ್ಲ, ಜನ ಬಂದು ಮತಗಟ್ಟೆಗೆ ಬರಬೇಕಲ್ಲ, ಅವಾಗ ಒಂದು ಯಾವ್ದಾರ ವೇವು ಅಲ್ಲಿ ಪರಿಣಾಮ ಬೀರ್ತೈತಿ. ಅದಕ್ಕೆ ಈ ಸಲ ಕಾಂಗ್ರೆಸ್ಸು ಗ್ಯಾರಂಟಿಗಳೇನದಾವ ಮೋದಿ ವೇವಿಗೆ ಟಕ್ಕರ್ ಕೊಡುವಷ್ಟು ಗ್ಯಾರಂಟಿ ಆಗ್ಯಾವ. ಯಾಕಂದ್ರೆ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಫ್ರೀ ಬಸ್ಸದು ಅದೇನು ವ್ಯರ್ಥ ಆಗೋದಿಲ್ಲ. ಸಾಕಷ್ಟು ಜನ ಬಡವರಿಗೆ ಹೆಲ್ಪ್ ಆಗೈತೆ. ಅದರಿಂದ ಓಟ್ಗಳು ಕ್ಯಾಚ್ ಆಗ್ತಾವಂತ ಕಾಂಗ್ರೆಸ್ನವ್ರು ಇವತ್ತು ವಿಶ್ವಾಸ ಇಟ್ಟಾರೆ. ಬಿ ಜೆ ಪಿಯವ್ರು ಯಾರು ಮೇಲೆ ಇಟ್ಟಾರ? ಮೋದಿಗೆ ಓಟ್ ಕೊಡ್ರಿ, ಮೋದಿಗೆ ಓಟ್ ಕೊಡ್ರಿ. ಅಂದರೆ ಮೋದಿ ವರ್ಸಸ್ ಗ್ಯಾರಂಟಿ, ಐದು ಗ್ಯಾರಂಟಿ ಇರೋದ್ರಿಂದ ಇಲ್ಲಿ ಅವು ಗ್ಯಾರಂಟಿದೋ ಮೋದಿ ವೇವದ್ದು ಎರಡು ಅಗ್ನಿ ಪರೀಕ್ಷೆ ಆಗೋದ್ರಲ್ಲಿ ಸಂಶಯ ಇಲ್ಲ. ಚಿಕ್ಕೋಡಿಯಾಗೂ ಅದನ್ನು ಮಾತು ಹೇಳ್ಬೋದು.